ಚುನಾವಣಾ ಆಯೋಗದ ಮಾರ್ಗಸೂಚಿ ಉಲ್ಲಂಘಿಸಿದ್ದಕ್ಕಾಗಿ ದಾವಣಗೆರೆ ಬಿಜೆಪಿ ಸಂಸದ ಡಾಕ್ಟರ್ GM Siddeshwar ವಿರುದ್ಧ FIR ದಾಖಲಾಗಿದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದ 106ನೇ ವೃತ್ತದ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ PS 236 Maganur Basappa public ಶಾಲೆಯ ಕೊಠಡಿ ಸಂಖ್ಯೆ 1ರಲ್ಲಿ ಬೆಳಗ್ಗೆ ಸುಮಾರು 9:30ರ ಸುಮಾರಿಗೆ GM Siddeshwar ಅವರು ಮತವನ್ನ ಚಲಾಯಿಸಿದ್ರು. ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ತಮ್ಮ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರೊಂದಿಗೆ ಹಾಲಿ ಬಿಜೆಪಿ ಸಂಸದರು ಮತದಾನವನ್ನ ಮಾಡಿದ್ರು. ಮೊದಲು ಮತದಾನ ಮಾಡಿದ ಸಿದ್ದೇಶ್ವರ್ ಅವರು ಗಾಯತ್ರಿ ಅವರ ಮತದಾನ ಆಗುವವರೆಗೆ ಅಲ್ಲೇ ಉಳಿದಿದ್ರು. ಗಾಯತ್ರಿ ಅವರು ಮತದಾನ ಮಾಡಲು ಹೋದಾಗ ಸಿದ್ದೇಶ್ವರ್ ಅವರು ಬ್ಯಾಲೆಟ್ ಮಷೀನ್ ಅನ್ನ ಇಣುಕಿ ನೋಡಿದ್ದಾರೆ. ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ತುಣುಕನ್ನ ಗಮನಿಸಿದ ಚುನಾವಣಾ ಅಧಿಕಾರಿಗಳು ದೂರು ದಾಖಲಿಸುವಂತೆ ಪೊಲೀಸರಿಗೆ ಸೂಚಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ದೂರು ದಾಖಲಾಗಿದೆ.
ಸರಿ.